ಹಲೋ ನಮಸ್ತೆ. ಯೂಟ್ಯೂಬ್ನ ನನ್ನ ಎಲ್ಲ ಸ್ನೇಹಿತರಿಗೂ ಬಂಧುಗಳಿಗೂ ಧನ್ಯವಾದಗಳು ಹೃದಯದಿಂದ. ನಾನಿವತ್ತೊಂದು ರುಚಿಕರವಾದ ಸ್ವೀಟ್ ಮಾಡಿದ್ದೇನೆ. ಗುರುವಾರ ಇವತ್ತು ರಾಘವೇಂದ್ರ ಸ್ವಾಮಿಗೂ ಸಾಯಿಬಾಬಂಗೂ ನೈವೇದ್ಯ ಮಾಡಬೇಕಂತ ಒಂದು ಹೊಸ ಸ್ವೀಟ್ ಮಾಡೋಣ ಮಾಡಿದೆ. ಇದರಲ್ಲಿ ನಾನು ಏನು ಹಾಕಿದ್ದೇನೆ ಹೇಳ್ತೀನಿ. ಅರ್ಧ ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ತುಪ್ಪ, ಆಮೇಲೆ ಒಂದು ಮುಕ್ಕಾಲು ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ಪು ಬಾಂಬೆ ರವೆ ಹುರಿದಿದ್ದ ರವೆ, ಆಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹುರಿಗಡಲೆ ಹಿಟ್ಟು ಹಾಕಿದ್ದೇನೆ. ಅರ್ಧ ಕಪ್ಪಿಗೆ ಚೂರು ಕಡಿಮೆ ಹಾಕಿರೂ ಪರವಾಗಿಲ್ಲ, ಹುರಿಗಡಲೆ ಹಿಟ್ಟು ಹಾಕೋದ್ರಿಂದ ಅದು ಸ್ಪೆಷಲಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಒಂದು ಒಂದು 8-10 ಗೋಡಂಬಿ ಪುಡಿ ಮಾಡಿ ಹಾಕಿದ್ದೇನೆ ಮೇಲಿಂದ, ತುಂಬಾ ರುಚಿಯಾಗಿರುತ್ತೆ. ಸಕ್ಕರೆ ಇದಕ್ಕೆ 1.25 ಕಪ್ ಹಾಕಿದ್ದೇನೆ, ಆಯಿತಾ? ಭಾಳ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಹೇಗೆ ಮಾಡೋದು ನಿಮ್ಗೆ ಹೇಳ್ತೀನಿ. ಮೊದಲಿಗೆ ಒಂದು ಅರ್ಧ ಕಪ್ಪಿಗೆ ಸ್ವಲ್ಪ ಕಡಿಮೆ ತುಪ್ಪ ಹಾಕೊಳ್ಳಿ. ಹಾಕ್ಕೊಂಡು ಅದರಲ್ಲಿ ಕಡಲೆ ಹಿಟ್ಟನ್ನು ಸ್ವಲ್ಪ ಹುರ್ಕೊಳ್ಳಿ, ಚೆಂದಾಗಿ ಪರಿಮಳ ಬರೋ ಸ್ವಲ್ಪ, ತುಂಬ ಕೆಂಪಾಗಬಾರ್ದು, ಸ್ವಲ್ಪ ಕಲರ್ ಗೋಲ್ಡ್ ಕಲರು. ನಂತರ ಹುರಿದಿದ್ದ ರವೆನ ಅದರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಆಮೇಲೆ ಅವೆರಡನ್ನು ಮಿಕ್ಸ್ ಹಾಕಿ ಚೆನ್ನಾಗಿ ಹುರಿತಾ ಸ್ವಲ್ಪ ಸ್ವಲ್ಪ ತುಪ್ಪ ಉಳಿದಿರುತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾರೆ ಮುಕ್ಕಾಲು ಕಪ್ ತುಪ್ಪದಲ್ಲಿ ಹಾಕ್ಕೊಂಡು ಆಮೇಲೆ ಅದ್ರಕ್ಕೆ ಏನು ಮಾಡಲಿ, ಸ್ವಲ್ಪ ಇದು ಹುರಿಗಡಲೆ ಹಿಟ್ಟನ್ನು ಹಾಕಿ ಹಾಕಿ ಮೂರನ್ನು ಮಿಕ್ಸ್ ಮಾಡ್ತಾ ಹೋಗಿ. ಆಮೇಲೆ ಸ್ವಲ್ಪ ಅದಕ್ಕೆ ಹಾಲು ಹಾಕ್ಕೊಳ್ಳಿ ಅಂತೆ, ಒಂದು ಅರ್ಧ ಕಪ್ಪಷ್ಟು ಹಾಲು ಇಟ್ಕೊಂಡಿರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಆಗಾಗ. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಂದು ಸ್ವಲ್ಪ ಅರ್ಧ ಉಳಿದಿದ್ದ ಹಾಲನ್ನು, ಕಾಲು ಕಪ್ ಉಳಿದಿದ್ದ ಹಾಲನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಅಂದರೆ ಹುರಿಗಡಲೆ ಹಿಟ್ಟು, ಹುರಿದಿದ್ದು ತುಪ್ಪದಲ್ಲಿ ಹುರಿದಿದ್ದ ಕಡಲೆ ಹಿಟ್ಟು ಹಾಗೂ ಹುರಿದಿದ್ದ ರವೆ, ಆಮೇಲೆ ಹುರಿಗಡಲೆ ಹಿಟ್ಟು ಮೂರನ್ನೂ ಸ್ವಲ್ಪ ಹುರ್ಕೊಂಡು ಹಾಲಲ್ಲಿ ಮಿಕ್ಸ್, ಹಾಲು ಹಾಕಿ ಸ್ವಲ್ಪ ಚೆನ್ನಾಗಿ ಇದು ಮಾಡಿಕೊಂಡು ಆಮೇಲೆ ಅದಕ್ಕೆ 1.25 ಕಪ್ ಸಕ್ಕರೆ ಹಾಕಿ, ನಿಮಗೆ ಸ್ವೀಟ್ ಕಡಿಮೆ ಬೇಕಂದ್ರೆ ಒಂದೇ ಕಪ್ ಹಾಕಿ ಚೆನ್ನಾಗಿ ಮಗುತ್ತಾ ಬನ್ನಿ, ಒಂದು ಹದಕ್ಕೆ ಬರುತ್ತೆ ಚೆನ್ನಾಗಿ. ಸ್ವಲ್ಪ ಒಂದು ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ, ಆಮೇಲೆ ಅದಕ್ಕೆ ಲಾಸ್ಟಿಗೆ ಗೋಡಂಬಿ ಪೀಸ್ ಇದು ಪುಡಿ ಪುಡಿ ಮಾಡಿ ಸಣ್ಣಕ್ಕೆ ಹಾಕಿ ಅದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಪಿಸ್ತಾನೂ ಹಾಕ್ಬೋದು, ಭಾಳ ಟೇಸ್ಟ್ ಆಗುತ್ತೆ. ಮೇಲಿಂದನೂ ಇದ್ರ ಮೇಲಿಂದನೂ ಹಾಕ್ಬೋದು, ಅದ್ರ ಜೊತೆಗೆ ಹಾಕಿನೂ ನಾವು ಮಿಕ್ಸ್ ಮಾಡ್ಬೋದು. ಹಂಗೆ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ತಿಂಡಿ ರೆಡಿ ಮಾಡ್ಬೋದು. ಭಾಳ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗಿದೆ ನೋಡಿ. ಪೀಸ್ ಹೆಂಗೆ ಬರ್ತಾ ಇದೆ ಅಂತ ಅಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಅಗಳ ಸ್ಮೂತಾಗೂ ಆಗಿದೆ, ಭಾಳ ರುಚಿಯಾಗೂ ಆಗಿದೆ, ತುಂಬ ಚೆನ್ನಾಗಾಗಿದೆ. ಕೈಗೆಲ್ಲ ತುಪ್ಪ ಹಿಡಿತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ಉಳ್ದಿದ್ದ ತುಪ್ಪನ ಆಮೇಲೆ ಲಾಸ್ಟಿಗೆ ಸಕ್ಕರೆ ಎಲ್ಲ ಹಾಕೊಂಡು ಮುಗಿತಿರಲ್ಲ, ಅವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗಿ. ಬೇಕಾದರೆ ಮೇಲಿಂದ ಇನ್ನೂ ಸ್ವಲ್ಪ ತುಪ್ಪ ಹಾಕೋಬೋದು, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ ಈ ಸ್ವೀಟು. ನೀವು ಎಲ್ಲರೂ ಮಾಡಿ, ಇದು ಒಂದು ಹೊಸ ಸ್ವೀಟ್ ಇದು, ನೀವೇ ಹೆಸರಿಡ್ಬೋದು ಈ ಸ್ವೀಟಿಗೆ ಏನಾದರೂ. ಭಾಳ ಚೆನ್ನಾಗಂದರೆ ಭಾಳ ಚೆನ್ನಾಗಾಗುತ್ತೆ ಈ ಸ್ವೀಟು, ಎಲ್ಲರೂ ಸೇರಿ ಮಾಡಿ. ಬೇಕಾದರೆ ಇದು ನಾವು ಕಡಲೆ ಹಿಟ್ಟು, ಆಮೇಲೆ ಹುರಿಗಡಲೆ ಹಿಟ್ಟು, ಆಮೇಲೆ ರವೆ ಹಾಕೋದ್ರಿಂದ ಆ ಮೂರ್ನಾಲ್ಕು ಅಕ್ಷರ ಸೇರಿಸಿ ನಾವು ಬೇಕಾದ್ರೆ ಅದು ಒಂದು ಹೊಸ ಸ್ವೀಟ್, ಹೊಸ ಮೈಸೂರು ಪಾಕ ಅಥವಾ ಸ್ಪೆಷಲ್ ಏನಾದರೂ ಒಂದು ಪೇಡ ಟೈಪ್ ಅಂತಲೂ ಹೇಳ್ಬೋದು ನಾವು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಆಯಿತಾ? ಎಲ್ಲರೂ ಮಾಡಿ. ಯಾರಿಗೆ ಗೊತ್ತಾಗಲಿಲ್ವಾ ದಯವಿಟ್ಟು ಕೇಳಿ. ಮಿಕ್ಸ್ ಸ್ವಲ್ಪ ಹಾಲು ಹಾಕೊಳ್ಳಿ, ನೀರುಗೀರೆಲ್ಲ ಹಾಕಬೇಡಿ, ಮಾಡ್ಕೊಳ್ತಾ ಹೋಗಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದೆ, ನೋಡೋಣ ಅಂತ, ತುಂಬಾ ಟೇಸ್ಟ್ ಆಗಿದೆ. ಎಲ್ಲರೂ ಮಾಡಿ, ಆಯಿತಾ? ಸ್ಪೆಷಲ್ ಹೊಸ ರುಚಿ, ಸ್ಪೆಷಲ್ ಆದ ಹೊಸ ರುಚಿ ಇದು, ಅಂದರೆ ರುಚಿಕರವಾದ ತಿಂಡಿ.